ಸರ್, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗಿಬಿಟ್ರೆ ಅದರಿಂದ ಜಾಸ್ತಿ ಹೇರ್ಫಾಲ್ ಆಗುತ್ತೆ. ನಮ್ಮದು ಗಿಡಮೂಲಿಕೆ ಎಣ್ಣೆ ಯೂಸ್ ಮಾಡಿ ಹೀಟ್ ಕಡಿಮೆ ಆಗಿಬಿಟ್ಟು ಹೇರ್ಫಾಲ್ ಕಂಟ್ರೋಲ್ ಆಗುತ್ತೆ ಸರ್. ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಗಿಡಮೂಲಿಕೆ ಎಣ್ಣೆ. ಮೂರು ತಿಂಗಳು ಯೂಸ್ ಮಾಡಿ ನಮ್ಮ ಥರನೇ ಕೂದಲು ಬೆಳೀತಾ ಹೋಗುತ್ತೆ ಸರ್. ನೋಡಿ, ಎಷ್ಟೋ ದಿವಸದಿಂದ ಫೇಕ್ ಆಯಿಲ್ ಎಲ್ಲ ಯೂಸ್ ಮಾಡ್ತಿದ್ದೀರಲ್ಲ, ನೋಡಿ ನಮ್ಮದು ಈ ಥರ ಗಿಡಮೂಲಿಕೆ ಆಯಿಲ್ನ ನೀವು ಯೂಸ್ ಮಾಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಸರ್. ನಮ್ಮ ಆಯಿಲ್ನ ಬಳಸೋದ್ರಿಂದ ಉದ್ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಕೂದಲು ಬೆಳೀತಾ ಹೋಗುತ್ತೆ. ಬಿಳಿ ಕೂದಲು ಸಮಸ್ಯೆ ಇದ್ದರೆ ಬೇರಿಂದ ಕಪ್ಪಗಾಗುತ್ತೆ ಸರ್. ನಮ್ಮ ಆಯಿಲ್ ಬಳಸಿರೋ ಎಲ್ಲರಿಗೂ ಇಲ್ಲಿವರೆಗೂ ಚೆನ್ನಾಗೇ ಕೂದಲು ಬೆಳೀತಾ ಹೋಗುತ್ತೆ ಸರ್.
ನಮಸ್ಕಾರ ಎಲ್ಲರಿಗೂ. ಇದಂದರೆ ಮೈಸೂರು ಗಿಡಮೂಲಿಕೆ ಎಣ್ಣೆ. ಈ ಎಣ್ಣೆಯ ಪರಿಣಾಮ ಏನೆಂದರೆ ತಲೆ ಕೂದಲು ಉದುರುವಿಕೆ, ಹೇರ್ ಫಾಲ್, ಡ್ಯಾಂಡ್ರಫ್ ಸ್ಟಾಪ್ ಆಗುವುದು ಹತ್ತು ಹದಿನೈದು ದಿನ ಒಳಗಡೆ. ಇದಂದರೆ ಕೂದಲು ಶೈನಿಂಗ್ ಆಗಿರೋದು, ಕೂದ ಕೂದಲು ಉದ್ದ ಬೆಳೆಯೋದು, ಕೂದಲಿಗೆ ನಿಮಗೆ ಮತ್ತು ಬಾಡಿ ಹೀಟು ಕೂಡ ಆಗುತ್ತೆ, ಅದು ಕೂಡ ನಿಮಗೆ ತಂಪಾಗಿರುತ್ತದೆ. ಒಂದು ಲೇಡೀಸ್ಗೆ ಆರು ತಿಂಗಳು ಕಂಟಿನ್ಯೂ ಹಚ್ಚಬೇಕು, ಒಂದು ಜೆಂಟ್ಸ್ ಅಂದರೆ ಮೂರು ತಿಂಗಳು ಕಂಟಿನ್ಯೂ ಹಚ್ಚಬೇಕು. ಇದು ಹಚ್ಚೋದ್ರಂದರೆ ನಿಮಗೆ ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನ್ಯಾಚುರಲ್ ಆಗಿ ನಾವು ತಯಾರು ತಯಾರು ಮಾಡುವ ಗಿಡಮೂಲಿಕೆ ಎಣ್ಣೆ ಇದು. ಸ ಇದಂದರೆ ನೂರ ಎಂಟು ಗಿಡಮೂಲಿಕೆ ಹಾಕಿ ನಾವು ಸ್ವಂತ ಹದ ಮಾಡಿ, ಅದು ನಾವು ಹದ ಮಾಡಿ ನಂತರ ಈ ಬೋಟ್ಲಲ್ಲಿ ಪ್ಯಾಕ್ ಮಾಡಿ, ಪ್ಯಾಕ್ ಮಾಡಿದ ನಂತರ ನಾವು ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತೀವಿ. ಇದರಲ್ಲಿ ಏನು ಬೇಕಾದರೆ ಡೌಟು ಸಂದೇಹ ಪಡುವಂಥ ಅವಶ್ಯಕತೆ ಇಲ್ಲ. ಇದು ನ್ಯಾಚುರಲ್ ಆಗಿ ನಾವು ಸ್ವಂತ ಮಾಡುವುದು, ನಮ್ಮದು ಪುರಾಣ ತಾತ ಒಂದು ಮುಂತಾತ ಕಾಲದಿಂದ ಬಂದಿರೋಂಥ ಗಿಡಮೂಲಿಕೆ ಎಣ್ಣೆ. ಈ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ಒಳ್ಳೆ ನಿಮಗೆ ಬೆನಿಫಿಟ್ ರಿಸಲ್ಟ್ ಸಿಗುತ್ತೆ.
ಓಕೆ, ಯಾವ ರೀತಿ ಹಚ್ಚೋದು ಹೇಳ್ಬೋದಾ ಇದನ್ನ?
ಸೈ ಹಚ್ಚೋದ್ರಿಂದ ನಿಮಗೆ ಒಂದು ಎರಡು ಮುಚ್ಚಳ ಕೈಗೆ ತಗೋಬೇಕು, ಚೆನ್ನಾಗಿ ಬೇರ್ ಸಮೇತ ಜಡೆ ಒಳಗೆ ಹಾಕಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡ್ಕೋಬೇಕು. ಯಾವ ಶಾಂಪೂ ನೀವು ರೆಗ್ಯುಲರ್ ಕಂಟಿನ್ಯೂ ಯೂಸ್ ಮಾಡ್ತಾರೋ ಆ ಶಾಂಪೂ ನೀವು ವಾಶ್ ಮಾಡ್ಕೋಬೇಕು. ಆ ಸಲುವಾಗಿ ನೀವು ಉಪಯೋಗ ಮಾಡಬೇಕು ಸರ್. ಸರ್ ಇದಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಖಚಿತವಾಗಿ ರಿಸಲ್ಟ್ ಇರುತ್ತೆ. ನೀವು ಒಂದು ಹಚ್ಚೋ ರೀತಿಯಲ್ಲಿ ಹಚ್ಕೋಬೇಕು, ಮತ್ತು ಹೀಟ್ ಗರ್ಮಿ ಇರುತ್ತೆ, ನೀವು ಕಂಟಿನ್ಯೂ ಹಚ್ಕೋಬೇಕು. ಒಂದು ಹತ್ತು ಹದಿನೈದು ದಿನ ಹಚ್ಚಿ ಬಿಡಬಾರ್ದು. ಯಾಕಂದರೆ ಇದು ಗಿಡಮೂಲಿಕೆ ಎಣ್ಣೆ ನಿಧಾನವಾಗಿ ಸೂಟ ಆಗುವಂತಹ ವಸ್ತು ಇದು. ಇದು ಸಡನ್ನಾಗಿ ನಾವು ತಿನ್ಬಿಟ್ಟು ಟ್ಯಾಬ್ಲೆಟ್ ಅದು ಇದು ತಿನ್ಬಿಟ್ಟು ರಿಸಲ್ಟ್ ಸಿಗಿಲ್ಲ ರಿಸಲ್ಟ್ ಸಿಗಿಲ್ಲ ಅಂತ ಸಿಗ ಅಂತೂ ನಾವು ಹೇಳೋಕ್ಕೆ ನಾವು ಸಾಧ್ಯವಿಲ್ಲ. ಇದು ಕಂಟಿನ್ಯೂ ಆಗಿ ಮೂರು ತಿಂಗಳು ಹಚ್ಚಿದ್ರೆ ರಿಸಲ್ಟ್ ಸಿಗುವಂಥ ಅವಶ್ಯಕತೆ ಇರುತ್ತೆ ಸರ್. ಈ ಎಣ್ಣೆಯಿಂದ ನಾವು ಚಿಕ್ಕ ವಯಸ್ಸಿನಿಂದಲೇ ನಮ್ಮದು ಪಾರಂಪರ್ಯದಿಂದಲೇ ನಾವು ಹಚ್ಕೊಂಡು ಬಂದಿರ್ತೀವಿ. ಇದೇನು ನಮಗೆ ಫೇಕ್ ಎಣ್ಣೆ ನಮ್ಮದು ಆನ್ಲೈನ್ಗೆ ಸಿಗ್ತಾ ಇದೆ, buy one get one, Meesho, Flipkart, Amazon ಪ್ಲಾಟ್ಫಾರ್ಮಲ್ಲಿ, ಅದೆಲ್ಲ ಫೇಕ್ ಸರ್. ಡೈರೆಕ್ಟಾಗಿ ನೀವು ಬರ್ಬೋದು ಇಲ್ಲಿ. ಡೈರೆಕ್ಟಾಗಿ ಬಂದು ಒಂದು ಲೇಡೀಸ್ಗೆ ಒಂದು ಲೇಡೀಸ್ಗೆ ಎರಡು ಬಾಟ್ಲು ಖಂಡಿತ ಖಂಡಿತವಾಗಿ ಹಚ್ಕೋಬೇಕು. ಈ ಥರ ಒಂದು ಎರಡು ಬಾಟ್ಲು ಹಚ್ಕೊಂಡ್ರೆ ಲೇಡೀಸ್ಗೆ ಈ ಥರ ದಪ್ಪವಾಗಿ ಮಂದವಾಗಿ ಶೈನಿಂಗ್ ಆಗಿ ಚೆನ್ನಾಗಿ ಬೆಳೆಯುತ್ತೆ, ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ ಸರ್. ಚಿಕ್ಕ ಮಕ್ಕಳ ಮರಿ ಕೂಡ ಹಚ್ಕೋಬೋದು, ತೊಂದರೆ ಸೈಡ್ ಎಫೆಕ್ಟ್ ಏನಿಲ್ಲ ಸರ್. ಇದು ಹಚ್ಚೋದ್ರಿಂದ ಬಾಡಿಯಲ್ಲಿ ಹೀಟ್ ಇರುತ್ತೆ, ಹೀಟ್ ಜಾಸ್ತಿ ಹೀಟ್ ಇರುವುದರಿಂದ ಕಾರಣ ಕೂದಲು ಉದುರುವಿಕೆ ಜಾಸ್ತಿ ಇರುತ್ತೆ. ಈ ಎಣ್ಣೆ ಹಚ್ಕೊಂಡ್ರೆ ಚೆನ್ನಾಗಿ ಬೆಳವಣಿಗೆ ಪೋಷಣೆಗೆ ಚೆನ್ನಾಗಿರುತ್ತೆ ಸರ್.
ಸರ್ ನೋಡಿ, ಹತ್ರ ಇರೋರು ಏನು ಮಾಡ್ತಾರೆ, ಡೈರೆಕ್ಟ್ ಬಂದು ನಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಈ ಥರ ಇನ್ಫಾರ್ಮೇಷನ್ ತಗೊಂಡು ಆಯಿಲ್ ಪರ್ಚೇಸ್ ಮಾಡಿ ಹೋಗ್ತಾರೆ. ಎಲ್ಲ ಕಡೆಯಿಂದ ಬರ್ತಾರೆ, ಕುಶಾಲನಗರ, ಮೈಸೂರು, ಮಡಿಕೇರಿ, ಮಂಗಳೂರು ಎಲ್ಲ ಕಡೆಯಿಂದ ಬಂದು ಎಣ್ಣೆ ತ ಪರ್ಚೇಸ್ ಮಾಡ್ತಾರೆ ಸರ್.
ಹಾಂ ಸರ್, ರೆಗ್ಯುಲರ್ ರಿಸಲ್ಟ್ ಒಬ್ಬರು ತಗೊಂಡೋಗಿ ಹಚ್ಚಿ ರಿಸಲ್ಟ್ ನೋಡಿ ಪದೇ ಪದೇ ಬಂದು ತಗೊಂಡು ಹೋಗ್ತಾರೆ ಇರ್ತಾರೆ ಸರ್. ಏನು ಸೈಡ್ ಎಫೆಕ್ಟ್ ಇಲ್ಲ. ನಾವು ಸ್ವಂತ ಯೂಸ್ ಮಾಡ್ತೀವಿ ನೋಡಿ, ನಮ್ಮ ಕೂದಲು ನೋಡಿ, ಇದು ಆರು ತಿಂಗಳ ಕೂದಲು ಇದು. ಇದೇ ಥರ ಕೂದಲು ಬೆಳೆಯುತ್ತೆ, ಉದ್ದ ಬರುತ್ತೆ. ಕೂದಲಲ್ಲಿ ಡೆಂಡ್ರಫು ಒಟ್ಟು ಕಡ್ತಾ ಇದ್ರೆ ಕಡಿಮೆ ಆಗುತ್ತೆ. ಮತ್ತು ಕೂದಲು ಕಡಿಮೆ ವಯಸ್ಸಲ್ಲಿ ಬಿಳಿ ಕೂದಲು ಬಂದರೂ ಕೂಡ ಬೇರಿಂದ ಕಪ್ಪುದಾಗುತ್ತೆ. ಕೆಲವ್ರಿಗೆ ಜೆಂಟ್ಸ್ಗಳಿಗೆ ಏನಾಗುತ್ತೆ ಅಂದರೆ ಕಡಿಮೆ ವಯಸ್ಸಲ್ಲೆಲ್ಲ ಕೂದಲು ಉದುರೋಗಿ ಬಾಣ್ಲಿ ತಲೆ ಆಗುತ್ತೆ ಸರ್. ಅಂಥವ್ರು ಬರೀ ಮೂರು ತಿಂಗಳು ಹಚ್ಚಿದ್ರೆ ಹೊಸ ಕೂದಲು ಬರುತ್ತೆ. ಗಡ್ಡ ಮೀಸೆಗೆ ಹಚ್ಚಿದ್ರೆ ಬೆಳೆಯುತ್ತೆ. ಬಿಳಿ ಕೂದಲು ಬಂದರೂ ಕೂಡ ಬೇರಿಂದ ಕಪ್ಪುದಾಗುತ್ತೆ. ಇದು ನೂರ ಎಂಟು ಗಿಡಮೂಲಿಕೆಯಿಂದ ಹಾಕಿ ನಾವು ಸ್ವಂತ ಹದ ಮಾಡಿ ತೆಗೆಯುವಂಥ ಎಣ್ಣೆ ಇದು.
ಈ ಎಣ್ಣೆ ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಮತ್ತು ಬ್ಯಾನರ್ ಮೇಲೆ ನಂಬರ್ ಇರುತ್ತೆ. ಡೈರೆಕ್ಟ್ ಇನ್ಫಾರ್ಮೇಷನ್ ಮಾಡಿ ನೀವು ತಗೋಬೋದು. ಅಲ್ಲಿ ಇಲ್ಲಿ ತಗೋಬಿಟ್ಟು ನಿಮಗೆ ತುಂಬ ಇದು ತೊಂದರೆ ಆಗುತ್ತೆ. ನೀವು ಡೈರೆಕ್ಟ್ ನಮ್ಮದು ಲೊಕೇಶನ್ ಕೂಡ ಹಾಕ್ತೀವಿ ನಾವು, ಬ್ಯಾನರಲ್ಲಿ ನಮ್ಮದು ಲೊಕೇಶನ್ ಹಾಕ್ತೀವಿ. ಆ ಲೊಕೇಶನ್ ಮೇಲೆ ನೀವು ಡೈರೆಕ್ಟಾಗಿ ಬಂದು ತಗೋಬೋದು, ವಿಚಾರಣೆ ಮಾಡಿಬಿಟ್ಟು ತಗೋಬೋದು. Cash on delivery all over Karnataka supply ಇದೆ. ಇದು ನ್ಯಾಚುರಲ್ ಆಗಿ ನಾವು ತಯಾರು ಮಾಡೋ ಗಿಡಮೂಲಿಕೆ ಎಣ್ಣೆ.